ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ ಈ ದಿನ ನಾವು ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರದ ಮೂವತ್ತು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಪತ್ರಿಕೆ ಒಂದರಲ್ಲಿ ಬಂದಿರತಕ್ಕಂತಹ ಶೈಕ್ಷಣಿಕ ಮನೋವಿಜ್ಞಾನದ ಕುರಿತಾಗಿರ್ತಕ್ಕಂತಹ ಪ್ರಶ್ನೆಗಳು. ಅರವತ್ತೊಂದನೇ ಪ್ರಶ್ನೆ, ಅಂದರೆ ಅರವತ್ತೊಂದರಿಂದ ತೊಂಬತ್ತರವರೆಗೆ ಮೂವತ್ತು ಪ್ರಶ್ನೆಗಳನ್ನು ನಾವು ನೋಡ್ತೇವೆ. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿಯನ್ನು ಪಡೆಯಲು ಕಠಿಣ ಅಭ್ಯಾಸ ಮಾಡುತ್ತಾನೆ. ಇದು ಈ ಕೆಳಗಿನ ಪ್ರೇರಣೆಗೆ ಉದಾಹರಣೆಯಾಗಿದೆ ಅಂತ ಹೇಳಿ ಹೇಳಕತ್ತಾರ. ಸೊ ಮಗು ಉತ್ತಮ ಶ್ರೇಣಿಯನ್ನು ಪಡಿಲಕ್ಕೆ ಅಭ್ಯಾಸ ಮಾಡಕತೈತಿ ಅಂತಂದ್ರೆ ನಾವು ಸರಳವಾಗಿಯೇ ಉತ್ತರಿಸಬಹುದು. ಯಾವ ಪ್ರೇರಣೆ ಅಂತಂದ್ರೆ ಬಾಹ್ಯ ಪ್ರೇರಣೆ ಅಂತ ಹೇಳಿ. ಸೊ ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡೋಣ. ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆ ಮೇಲೆ ಕನಿಷ್ಠ ಪ್ರಭಾವ ಬೀರುವ ಅಂಶ. ಸೊ ನಾವಿಲ್ಲಿ ಫೋಕಸ್ ಮಾಡಬೇಕು, ಕನಿಷ್ಠ ಪ್ರಭಾವ ಅಂತ ಹೇಳಿ ಅಂದಾರ. ಆಯ್ಕೆಗಳನ್ನು ನೋಡೋಣ. ಸೂಕ್ತವಾದ ವೈದ್ಯಕೀಯ ಆರೈಕೆ, ಗರ್ಭಾವಸ್ಥೆಯಲ್ಲಿ ತಾಯಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಕುಟುಂಬದ ಗಾತ್ರ, ಜನರ ನಂತರ ಜನನದ ನಂತರ ಮಗುವು ಪಡೆದ ಪೌಷ್ಟಿಕಾಂಶ ಅಂಥೇಳಿ ಹೇಳ್ತಾರೆ. ಸೊ ಕನಿಷ್ಠ ಪ್ರಭಾವ ಅಂಥೇಳಿ ನೋಡಿದಾಗ ಇಲ್ಲಿ ಕುಟುಂಬ ಏನು ಮಾಡ್ತತಿ ಅಂದ್ರೆ ಮಗುವಿನ ಮೇಲೆ ಕನಿಷ್ಠ ಪ್ರಭಾವವನ್ನು ಬೀರ್ತೈತಿ ಅಂಥೇಳಿ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ, ಜ್ಞಾನಾತ್ಮಕ ವಿಕಾಸವನ್ನು ನಿರ್ದೇಶಿಸುವಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಯ ಪರಿಣಾಮವನ್ನು ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ. ಸೊ ಮೇಲೆ ಜ್ಞಾನಾತ್ಮಕ ವಿಕಾಸ ಅಂತ ಹೇಳಿ ಅಂದಾರ. ಇಲ್ಲಿ ಮನೋವಿಜ್ಞಾನಿಯನ್ನ ಕೇಳಾಕತ್ತಾರ. ಯಾವ ಮನೋವಿಜ್ಞಾನಿಯನ್ನ ಕೇಳಿದಾರ ಅಂತಂದ್ರ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನ ನೀಡಿದ ಮನೋವಿಜ್ಞಾನಿ ಅಫ್ಕೋರ್ಸ್ ಬೇರೆ ಯಾರೂ ಅಲ್ಲ, ಆಯ್ಕೆ ಮೂರು ವೈಗೋಟಸ್ಕಿಯನ್ನ ನಾವು ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಆಯ್ಕೆ ಮಾಡಬೇಕು. ಸೊ ವೈಗೋಟಸ್ಕಿಯವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತವನ್ನ ಏನು ಮಾಡಿದಾರ ಅಂತಂದ್ರೆ ಮಂಡಿಸಿರ್ತಕ್ಕಂತಹ ಮನೋವಿಜ್ಞಾನಿ. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆ ಸ್ನೇಹಿತರೆ, ಇದು ಬೆಳವಣಿಗೆಯ ಚಿಹ್ನೆ ಅಲ್ಲ ಅಂತೇಳಿ ಹೇಳಕತ್ತಾರ. ಸೊ ಯಾವುದು ಬೆಳವಣಿಗೆಯ ಚಿಹ್ನೆ ಅಲ್ಲ? ಇದನ್ನು ಸುಲಭವಾಗಿ ಅಳತೆ ಮಾಡಬಹುದು. ಬೆಳವಣಿಗೆಯು ಭೌತಿಕ ಸಂವೇದನೆಯಾಗಿ ಪರಿಗಣಿಸುತ್ತೇವೆ. ಪಕ್ವತೆಯುಂಟಾದಾಗ ನಿಂತು ಹೋಗುತ್ತದೆ. ಗುಣಾತ್ಮಕ ಅಂಶ ಅಂಥೇಳಿ. ಸೊ ಬೆಳವಣಿಗೆಯ ಚಿಹ್ನೆ ಅಲ್ಲ ಅಂತಕ್ಕಂತಹ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಏನು ಅಂತಂದ್ರೆ ಗುಣಾತ್ಮಕ ಅಂಶ. ಸೊ ಮಗುವಿನಲ್ಲಿ ವಿಕಾಸ ಮತ್ತು ಬೆಳವಣಿಗೆ ಏನು ಮಾಡ್ತೈತಿ ಅಂತಂದ್ರೆ ಗುಣಾತ್ಮಕವಾಗಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಾರೆ. ಸೊ ಇಲ್ಲಿ ಬೆಳವಣಿಗೆಯ ಚಿಹ್ನೆ ಅಲ್ಲದ್ದು ಯಾವುದು ಅಂತಂದ್ರೆ ಗುಣಾತ್ಮಕ ಅಂಶ. ಸೊ ಇದು ವಿಕಾಸ ಗುಣಾತ್ಮಕ ಅಂಶವಾಗಿದ್ರೆ ಬೆಳವಣಿಗೆ ಪರಿಮಾಣಾತ್ಮಕ ಅಂಶವಾಗಿರುತ್ತ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕು ಅಂತೇಳಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ.
ನೆಕ್ಸ್ಟ್ ಪ್ರಶ್ನೆ ಈ ರೀತಿಯಾಗಿದೆ. ಬಾಲಕಿಯೊಬ್ಬಳು ಯಾವಾಗಲೂ ಇತರೆ ಬಾಲಕಿಯರೊಡನೆ ಆಡಲು ಇಚ್ಛಿಸುತ್ತಾಳೆ. ಅಂದ್ರೆ ಒಂದು ಹುಡುಗಿ ಇನ್ನೊಬ್ಬ ಹುಡುಗಿಯ ಜೊತೆನೇ ಆಡಬೇಕು ಅಂತ ಹೇಳಿ ಆಸೆಯನ್ನು ಪಡ್ತಾಳ. ಸೊ ಇದು ಯಾವುದರ ಸಂಕೇತ? ಲಿಂಗ ಪಾತ್ರ, ಲಿಂಗ ಪ್ರರೂಪ, ಲಿಂಗ ಗುರುತಿಸುವಿಕೆ, ಲಿಂಗ ತಾರತಮ್ಯ ಅಂತೇಳಿ ಹೇಳ್ತಾರೆ. ಸೊ ಇಲ್ಲಿ ಮಗು ಏನು ಮಾಡ್ತತಿ ಅಂತಂದ್ರೆ ಲಿಂಗವನ್ನು ಗುರುತಿಸ್ತೈತಿ. ಸೊ ತಾನು ಒಬ್ಬ ಹುಡುಗಿಯಾಗಿದ್ದು ಇನ್ನೊಬ್ಬ ಹುಡುಗಿಯ ಜೊತೆಗೇನೆ ಏನು ಮಾಡ್ಬೇಕಂತ ಹೇಳಿ ಆಸೆ ಪಡ್ತಾಳಕಿ, ಆಡಬೇಕು ಅಂತೇಳಿ ಆಸೆಯನ್ನು ಪಡ್ತಾಳ. ಹಾಗಾಗಿ ಏನಪ್ಪಾ ಅಂತಂದ್ರೆ ಅದು ಲಿಂಗವನ್ನು ಗುರುತಿಸುವಿಕೆ ಅಂತ ಹೇಳಿ ನಾವೇನು ಮಾಡಬೇಕು ಅಂತಂದ್ರೆ ಗಮನಿಸಬೇಕು. ಸೊ ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಹೊಂದಿಸಿ ಬರೆಯಿರಿಯಲ್ಲಿ ಏನಪ್ಪಾ ಅಂತಂದ್ರೆ ಅ ಭಾಗದಲ್ಲಿ ಲಿಂಗ, ಲಿಂಗ ಪಾತ್ರ, ಸಂದರ್ಭದಲ್ಲಿ ಲಿಂಗ ಅಂತ ಹೇಳಿ ಏನು ಮಾಡ್ತಾರೋ ಅಂತಂದ್ರೆ ಮೂರು ಅಂಶಗಳನ್ನು ಕೊಡ್ತಾರೆ. ಬ ಭಾಗದಲ್ಲಿ ಲಿಂಗ ಪರಿವರ್ತನೆಯನ್ನು ಪ್ರದರ್ಶಿಸುವುದು, ಬಿ ಜನರು ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳು, ಸಿ ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷೆಗಳು ಅಂತ ಹೇಳ್ತಾರೆ. ಸೊ ಮೊದಲನೇದನ್ನು ನೋಡೋಣ ನಾವಿಲ್ಲಿ. ಲಿಂಗ ಅಂತ ಹೇಳಿ ಬಂದಾಗ ಏನಪ್ಪಾ ಅಂದ್ರೆ ಜನ ಗಂಡು ಮತ್ತು ಹೆಣ್ಣು ಎಂಬ ಲಕ್ಷಣಗಳು. ಜನರಲ್ಲಿ ಗಂಡು ಮತ್ತು ಹೆಣ್ಣು ಅಂತಕ್ಕಂತಹ ಲಕ್ಷಣಗಳಿರ್ತಾವ. ಸೊ ಆಯ್ಕೆ ಒಂದು ನೋಡ್ರಿ, ಒಂದಕ್ಕೆ ಬಿ. ಎರಡನೇದು ಲಿಂಗ ಪಾತ್ರ ಅಂತ ಹೇಳಿ ಬಂದಾಗ ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷೆಗಳು. ಆಮೇಲೆ ನೆಕ್ಸ್ಟ್ ಮೂರನೇದು ಸಂದರ್ಭದಲ್ಲಿ ಲಿಂಗ ಅಂತ ಹೇಳಿ ಬಂದಾಗ ಲಿಂಗ ಪರಿವರ್ತನೆಯನ್ನು ಪ್ರದರ್ಶಿಸುವುದು. ಸೊ ಇಲ್ಲಿ ಆಯ್ಕೆ ಒಂದು ಏನು ಅಂತಂದ್ರೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಅರವತ್ತೇಳನೇ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಅರವತ್ತೇಳನೇ ಪ್ರಶ್ನೆಯನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಡಿಸ್ಕ್ಯಾಲ್ಕ್ಯುಲಿಯಾ. ಸೊ ಡಿಸ್ಕ್ಯಾಲ್ಕ್ಯುಲಿಯಾ, ಇಲ್ಲಿ ಕ್ಯಾಲ್ಕ್ಯುಲಿಯಾ ಅಂತಕ್ಕಂತಹ ಒಂದು ಅಂಶವನ್ನು ಬಂದೈತಿ. ಏನು ಕೇಳ್ತಾರೆ ನೋಡೋಣ. ಕಲಿಕಾ ನ್ಯೂನ್ಯತೆಯು ಸಂಬಂಧಿಸಿರುವುದು. ಡಿಸ್ಕ್ಯಾಲ್ಕ್ಯುಲಿಯಾ ಕಲಿಕಾ ನ್ಯೂನ್ಯತೆ ಯಾವುದಕ್ಕೆ ಸಂಬಂಧಿಸಿತೈತಿ ಅಂತಂದ್ರೆ ಕ್ಯಾಲ್ಕ್ಯುಲಿಯಾ ಬಂದಾಗ ಆ್ಯಕ್ಚುಲಿ ನಾವು ಏನಪ್ಪಾ ಅಂತಂದ್ರೆ ಸರಿಯಾದ ಉತ್ತರ ಗಣಿತ ಅಂತ ಹೇಳಿನ ತಗೋಬೇಕು. ಯಾಕಪ್ಪ ಅಂತಂದ್ರೆ ಅಂಕಿ ಸಂಖ್ಯೆಗಳ ಒಂದು ಪರಿಕಲ್ಪನೆಯ ನ್ಯೂನ್ಯತೆ ಅಂತ ಹೇಳಿ ನಾವು ಡಿಸ್ಕ್ಯಾಲ್ಕ್ಯುಲಿಯಾವನ್ನು ಗಮನಿಸ್ತೀವಿ. ಇನ್ನು ನೆಕ್ಸ್ಟ್ ಅರವತ್ತೆಂಟನೇ ಪ್ರಶ್ನೆಯನ್ನು ನೋಡೋಣ. ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ. ಸೊ ಶಿಕ್ಷಕರು ತಮ್ಮ ಕಲಿಕಾ ಸಂದರ್ಭದಲ್ಲಿ ಬೋಧಿಸುವ ಸಂದರ್ಭದಲ್ಲಿ ಮಕ್ಕಳಲ್ಲಿ ಬದಲಾಯಿಸಲಾಗದ ಅಂಶ ಯಾವುದು ಅಂತೇಳಿ. ಒಂದನೇದು ಜ್ಞಾನ, ಎರಡು ಸಾಮಾಜಿಕ ಮೌಲ್ಯಗಳು, ಮೂರು ರಕ್ತದ ಗುಂಪುಗಳು, ನಾಲ್ಕು ಸಂವೇದನೆಗಳು. ಸೊ ಇಲ್ಲಿ ಸರಿಯಾದ ಉತ್ತರ ರಕ್ತದ ಗುಂಪು ಅಂತ ಹೇಳಿ ನಾವೇನು ಮಾಡಬೇಕು ಅಂತಂದ್ರೆ ಆಯ್ಕೆಯನ್ನು ಮಾಡಬೇಕು. ಯಾಕ ಅಂತಂದ್ರೆ ಒಬ್ಬ ಶಿಕ್ಷಕರು ರಕ್ತದ ಗುಂಪುಗಳನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ. ಅರವತ್ತೊಂಬತ್ತನೇ ಪ್ರಶ್ನೆ, ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವವನ್ನು ಬೀರುವ ಪ್ರಮುಖ ಅಂಶ ಯಾವುದು ಅಂತೇಳಿ. ಆಯ್ಕೆಗಳು ಈ ರೀತಿಯಾಗಿ ಅವ. ಒಂದು, ಸಾಮಾಜಿಕ ಒತ್ತಡಗಳು, ಸಾಮಾಜಿಕ ಅಂತರ್ಕ್ರಿಯೆಗಳು, ಸಾಮಾಜಿಕ ಸಂಪರ್ಕಗಳು, ಸಾಮಾಜಿಕ ಬದ್ಧತೆ ಅಂತೇಳಿ. ಸೊ ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಎಷ್ಟೋ ಅಂಶಗಳಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಅಂಶ ಅಂತಂದ್ರೆ ಸಾಮಾಜಿಕ ಅಂತರ್ಕ್ರಿಯೆಗಳು ಅಂತಕ್ಕಂಥದ್ದು. ಸಾಮಾಜಿಕ ಅಂತರ್ಕ್ರಿಯೆಗಳು ಬಹುಮುಖ್ಯವಾದ ಪ್ರಭಾವವನ್ನು ಬೀರ್ತೈತಿ. ನೆಕ್ಸ್ಟ್ ಪ್ರಶ್ನೆ, ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ ಮೂರು ಪ್ರಮುಖ ಹಂತಗಳನ್ನು ತಿಳಿಸ್ರಿ ಅಂತ ಕೇಳಿದಾರೆ. ಸೊ ಆಯ್ಕೆಗಳನ್ನು ನೋಡಿದಾಗ ಪ್ರಸ್ತುತಪಡಿಸುವಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ಎರಡು, ಪ್ರಸ್ತುತಪಡಿಸುವಿಕೆ, ಆಕ್ರಮಣಕಾರಿ, ನಿರ್ದಿಷ್ಟತೆ. ಮೂರು, ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ. ನಾಲ್ಕು, ಗ್ರಹಿಕೆ, ಅಮೂರ್ತತೆ, ನಿರ್ದಿಷ್ಟತೆ ಅಂತ ಹೇಳ್ತಾರೆ. ಸೊ ಪರಿಕ ಪರಿಕಲ್ಪನೆ ಅಂತ ಹೇಳಿ ಬಂದಾಗ ಅದರೊಳಗೂ ಕಲಿಕಾ ಪರಿಕಲ್ಪನೆಯನ್ನು ಮೂಡಿಸುವ ಪ್ರಮುಖ ಅಂಶಗಳು ಅಂತಂದ್ರೆ ಗ್ರಹಿಕೆ, ಅಮೂರ್ತತೆ ಮತ್ತು ಸಾಮಾನ್ಯೀಕರಣ ಅಂತಕ್ಕಂತಹ ಮೂರು ಅಂಶಗಳನ್ನು ನಾವು ಯಾವತ್ತಿಗೂ ಮರಿಬಾರ್ದು. ನೆಕ್ಸ್ಟ್ ಎಪ್ಪತ್ತೊಂದನೇ ಪ್ರಶ್ನೆ ಸ್ನೇಹಿತರೆ, ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆಯನ್ನು ನೀಡುವ ಬೋಧನಾ ವಿಧಾನ. ಸೊ ಮಗುವಿನ ವೈಯಕ್ತಿಕ ಭಿನ್ನತೆಗಳನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ಇಟ್ಕೊಂಡು ಬೋಧನೆಯನ್ನು ಮಾಡ್ತಕ್ಕಂಥ ವಿಧಾನವನ್ನು ಕೇಳಕತ್ತಾರ. ಒಂದು ಯೋಜನಾ ವಿಧಾನ, ಎರಡು ಅನುಗಮನ ವಿಧಾನ, ಮೂರು ಪ್ರದರ್ಶನ ವಿಧಾನ, ನಾಲ್ಕು ಉಪನ್ಯಾಸ ವಿಧಾನ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾವು ನೇರವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ವೈಯಕ್ತಿಕ ಭಿನ್ನತೆಗಳಿಗೆ ಕಡಿಮೆ ಆದ್ಯತೆ ನೀಡಿದ ಬೋಧನಾ ವಿಧಾನ ಯಾವುದು ಅಂತಂದ್ರೆ ಉಪನ್ಯಾಸ ವಿಧಾನ ಅಂಥೇಳಿ. ಸೊ ಈ ರೀತಿಯಾಗಿ ನಾವು ಉತ್ತರಗಳನ್ನು ಏನು ಮಾಡೋಣ ಅಂತಂದ್ರೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಪ್ರಶ್ನೆಗಳು. ಸೊ ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಆಂತರಿಕವಾಗಿ ಕಲಿಯುವ ಸಾಧ್ಯತೆ ಈ ಆಲೋಚನೆಗೆ ಸಂಬಂಧಿಸಿದೆ ಅಂತಕ್ಕಂತಹ ಪ್ರಶ್ನೆ ಅದ. ಮಕ್ಕಳು ಹೆಚ್ಚು ಅನುಭವವನ್ನು ಹೊಂದಿರುವ ತನ್ನ ಸ್ನೇಹಿತರೊಂದಿಗೆ ಏನು ಮಾಡ್ತಾರೋ ಅಂತಂದ್ರೆ ಕಲೀಲಾಕ ಆಸೆಯನ್ನು ಪಡ್ತಾರ. ಇದು ಯಾವ ಸಿದ್ಧಾಂತ ಅಂಥೇಳಿ. ಸೊ ಇಲ್ಲಿ ನೈತಿಕ ವಿಕಾಸ ಸಿದ್ಧಾಂತ, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, ಪರಿಕಲ್ಪನಾತ್ಮಕ ಬೆಳವಣಿಗೆಯ ಸಿದ್ಧಾಂತ, ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತ ಅಂತಕ್ಕಂಥ ಆಯ್ಕೆಗಳನ್ನು ಕೊಟ್ಟಾರ. ಸೊ ಇಲ್ಲಿ ಆಯ್ಕೆಗಳನ್ನು ನೋಡಿದಾಗ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದ್ರೆ ಜ್ಞಾನಾತ್ಮಕ ಬೆಳವಣಿಗೆಯ ಸಿದ್ಧಾಂತ ಅಂಥೇಳಿ. ಮಗು ತನ್ನ ಜ್ಞಾನವನ್ನು ಬೆಳೆಸಿಕೊಳ್ಳುವುದಕ್ಕಾಗಿ ತನ್ನ ಸ್ನೇಹಿತರೊಂದಿಗೆ ಏನು ಮಾಡ್ತತಿ ಅಂತಂದ್ರೆ ಕಲಿಬೇಕು ಅಂತಕ್ಕಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ತೈತಿ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ನಾವೀಗ. ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ಮಗು ಮನೆಯಲ್ಲಿ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡುತ್ತಿದ್ದಾನೆ. ಮಗುವಿನ ಸಾಮರ್ಥ್ಯ ಕೆಳಗಿನ ಉದ್ದೇಶಕ್ಕೆ ಸಂಬಂಧಿಸಿದೆ. ಸೊ ತರಗತಿಯಲ್ಲಿ ಕಲಿತ ವಿಷಯಗಳನ್ನು ಮಗು ಮನೆಯವರೆಗೂ ತೆಗೆದುಕೊಂಡು ಬಂದು ಅದನ್ನು ಏನು ಮಾಡತೈತಿ ಅಂತಂದ್ರೆ ಸಾಮರ್ಥ್ಯಗಳನ್ನು ಬಳಸ್ಕೊಳ್ಳಕತೈತಿ ಅಂತಂದ್ರೆ ಮಗುವಿನಲ್ಲಿ ಉಂಟಾಗಿರ್ತಕ್ಕಂತಹ ಸಾಮರ್ಥ್ಯ ಯಾವುದು? ಒಂದು ಅನ್ವಯ, ಎರಡು ಜ್ಞಾನ, ಮೂರು ತಿಳುವಳಿಕೆ, ನಾಲ್ಕು ಕೌಶಲ ಅಂತಕ್ಕಂಥ ಆಯ್ಕೆಗಳನ್ನು ಕೊಟ್ಟಾರ. ಅಫ್ಕೋರ್ಸ್ ಒಂದರಲ್ಲಿ ಕಲ್ತಿದ್ದನ್ನು ಇನ್ನೊಂದ್ರೊಳಗೆ ಮಗು ಬಳಸ್ಕೊಳಕತೈತಿ ಅಂತಂದ್ರೆ ಅದೇನು ಮಾಡತೈತಿ ಅಂತಂದ್ರೆ ಅನ್ವಯವನ್ನು ಮಾಡಿಕೊಳ್ಳಕತೈತಿ. ಹಾಗಾಗಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಯ್ಕೆ ಒಂದು ಅನ್ವಯ ಅಂತ ಹೇಳಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆ ಅಂತ ಹೇಳಕತ್ತಾರ. ಸೊ ಕಲಿಕೆ ಅಂತಕ್ಕಂಥದ್ದು ಯಾವ ಅಂಶದಲ್ಲಿ ಪರಿವರ್ತನೆಯನ್ನು ಮಾಡ್ತೈತಿ ಅಂತೇಳಿ. ಒಂದು ಬೋಧನೆ, ಎರಡು ಅನುಭವ, ಮೂರು ಅಭ್ಯಾಸ, ನಾಲ್ಕು ಬುದ್ಧಿಶಕ್ತಿ. ಸೊ ಮಗುವಿನ ಅನುಭವದ ವರ್ತನೆಯಲ್ಲಾಗುವ ಬದಲಾವಣೆ ಅಂದ್ರೆ ಮಗು ಅನುಭವದ ಮೂಲಕ ತನ್ನ ವರ್ತನೆಯನ್ನು ಏನು ಮಾಡ್ತತಿ ಅಂತಂದ್ರೆ ಬದಲಾಯಿಸ್ಕೊಳ್ತೈತಿ. ಹಾಗಾಗಿ ಸರಿಯಾದ ಉತ್ತರ ಏನು ಅಂತಂದ್ರೆ ಆಯ್ಕೆ ಎರಡು ಅನುಭವ ಅಂತ ಹೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ಗುರುತಿಸ್ಕೊಳ್ತೀವಿ. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ. ಸೊ ಒಬ್ಬ ಶಿಕ್ಷಕರು ತನ್ನ ತರಗತಿಯ ಪ್ರಶ್ನೆಗಳಿಗೆ ತನ್ನ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ಕೇಳಿದಾಗ ಮಗು ಪ್ರಶ್ನೆಯನ್ನು ನೀಡಲಿಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಏನು ಮಾಡ್ತತಿ ಅಂತಂದ್ರೆ ತೊಂದರೆಗೆ ಒಳಗಾಗ್ತತಿ. ಅವಾಗ ಯಾವ ತಂತ್ರವನ್ನು ಬಳಸ್ಬೋದು? ಒಂದು ಸುಳಿವು ನೀಡುವುದು, ಎರಡು ಪುನರ್ನಿರ್ದೇಶಿಸುವುದು, ಮೂರು ಪುನರ್ ಕೇಂದ್ರೀಕರಿಸುವುದು, ಹೆಚ್ಚಿನ ಮಾಹಿತಿಯ ಸಂಗ್ರಹಣೆ. ಸೊ ಇಲ್ಲಿ ಸರಳವಾಗಿರ್ತಕ್ಕಂತಹ ತಂತ್ರ ಯಾವುದು ಅಂತಂದ್ರೆ ಸುಳಿವು ನೀಡುವುದನ್ನು ಒಬ್ಬ ಶಿಕ್ಷಕ ಏನು ಮಾಡ್ತಾನೋ ಅಂತಂದ್ರೆ ತನ್ನ ವಿದ್ಯಾರ್ಥಿಗಳಿಗಾಗಿ ಬಳಸ್ಕೊಳ್ತಾನ. ಹಾಗಾಗಿ ಎಪ್ಪತ್ತೈದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು ಸುಳಿವು ನೀಡುವುದು ಅಂತೇಳಿ. ನೆಕ್ಸ್ಟ್ ಎಪ್ಪತ್ತಾರನೇ ಪ್ರಶ್ನೆ ಸ್ನೇಹಿತರೆ, ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ನೋಡಿ, ಪುನರಾವರ್ತನೆ ಅಂತಕ್ಕಂಥದ್ದು ಬೋಧನೆಯ ಒಂದು ಹಂತ. ಕಲಿಕೆಗೆ ಎಷ್ಟು ಯಾವ ನಿಯಮಕ್ಕೆ ಪ್ರಮುಖ ಪ್ರಾಮುಖ್ಯತೆಯನ್ನು ನೀಡ್ತೈತಿ ಅಂತೇಳಿ ಕೇಳಾಕತ್ತಾರ. ಒಂದು ಸಿದ್ಧತಾ ನಿಯಮ, ಎರಡು ಪರಿಣಾಮ ನಿಯಮ, ಮೂರು ಉಪಯೋಗಿಸುವ ನಿಯಮ, ನಾಲ್ಕು ಉಪಯೋಗಿಸದ ನಿಯಮ ಅಂಥೇಳಿ. ಸೊ ಇಲ್ಲಿ ನೋಡಿದಾಗ ಪುನರಾವರ್ತನೆ ಅಂತಕ್ಕಂಥದ್ದು ನಮಗೇನು ಮಾಡ್ತೈತಿ ಅಂತಂದ್ರೆ ಉಪಯೋಗಿಸುವ ನಿಯಮ ಅಂಥೇಳಿ. ನಾವು ಯಾವುದೇ ಒಂದು ವಿಷಯವನ್ನು ಕಲಿತಾಗ, ಬೋಧನೆಯ ಹಂತದಲ್ಲಿ ಕಲಿಸಿದಾಗ ಮಗು ಅದನ್ನು ಏನು ಮಾಡ್ತತಿ ಅಂತಂದ್ರೆ ಪುನರಾವರ್ತಿಸ್ತೈತಿ. ಸೊ ಹಾಗಾಗಿ ಉಪಯೋಗಿಸ್ತೈತಿ ಅಂತ ಹೇಳಿ ನಾವು ಏನು ಮಾಡಬೇಕು ಅಂತಂದ್ರೆ ಅರ್ಥೈಸ್ಬೇಕಿಲ್ಲಿ. ಆಯ್ಕೆ ಮೂರು ಉಪಯೋಗಿಸುವ ನಿಯಮ ಅಂತಕ್ಕಂಥದ್ದೇನು ಅಂತಂದ್ರೆ ಸರಿಯಾಗಿರ್ತಕ್ಕಂತಹ ಆಯ್ಕೆ. ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತೇಳನೇ ಪ್ರಶ್ನೆ, ಕಿಶೋರರು ಇವರಿಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ. ಅಂದ್ರೆ ಹುಡುಗರು ಅಥವಾ ಯುವಕರು ಯಾರಿಗೆ ಹೆಚ್ಚು ಆದ್ಯತೆಯನ್ನು ನೀಡ್ತಾರ ಅಂತಕ್ಕಂಥ ಪ್ರಶ್ನೆ. ಒಂದು ಪೋಷಕರು, ಎರಡು ಶಿಕ್ಷಕರು, ಮೂರು ಹಿರಿಯ ವ್ಯಕ್ತಿಗಳು, ನಾಲ್ಕು ಸಮವಯಸ್ಕರು. ಸೊ ಇಲ್ಲಿ ಆಯ್ಕೆ ಒಂದು, ಎರಡು ಮತ್ತು ಮೂರನ್ನು ನಾವು ನೋಡಿದಾಗ ಯುವಕರಿಗಿಂತ ಎಲ್ಲರೂ ಏನಪ್ಪಾ ಅಂತಂದ್ರೆ ವಯಸ್ಸಿನಿಂದ ಮತ್ತು ಅನುಭವದಿಂದ ಹಿರಿಯರಾಗಿರ್ತಾರ. ಹಾಗಾಗಿ ಮಗು ಏನು ಮಾಡ್ತತಿ ಅಂದ್ರೆ ಅಂದ್ರೆ ಒಬ್ಬ ಯುವಕ ಏನು ಮಾಡ್ತಾನಂದ್ರೆ ತನ್ನ ಸಮವಯಸ್ಕರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾನ. ಹಾಗಾಗಿ ಏನಪ್ಪಾ ಅಂತಂದ್ರೆ ಆಯ್ಕೆ ನಾಲ್ಕು ಸಮವಯಸ್ಕರು ಅಂತಕ್ಕಂತಹ ಉತ್ತರ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತೆಂಟನೇ ಪ್ರಶ್ನೆ ಈ ರೀತಿಯಾಗಿದೆ. ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು. ಅಂದ್ರೆ ಬಾಲಕರು ಬಲಶಾಲಿಗಳು ಅಂತ ಹೇಳಿ ಬಾಲಕಿಯರು ಬಲಹೀನರು ಅಂತಕ್ಕಂಥದ್ದು ಇದಕ್ಕೆ ಉದಾಹರಣೆಯಾಗಿದೆ. ಒಂದು ಲಿಂಗ ತಾರತಮ್ಯ, ಎರಡು ಲಿಂಗ ಗುರುತಿಸುವಿಕೆ, ಮೂರು ಲಿಂಗ ಸಾಮ್ಯತೆ, ನಾಲ್ಕು ಲಿಂಗ ಪಾತ್ರ ಅಂತೇಳಿ. ಸೊ ಇಲ್ಲಿ ಮುಖ್ಯವಾಗಿ ಏನು ಅಂತಂದ್ರೆ ಬಾಲಕರನ್ನ ನಾವು ಬಲಶಾಲಿಗಳಂತ ಹೇಳಿ ಬಾಲಕಿಯರನ್ನ ಬಲಹೀನರು ಅಂತ ಹೇಳಿ ಗುರುತಿಸ್ಲಾಕತ್ತೀವಿ ಅಂತಂದ್ರೆ ಇಲ್ಲಿ ಲಿಂಗ ತಾರತಮ್ಯತೆಯನ್ನು ತೋರ್ತಾ ಇದ್ದೀವಿ. ಹಾಗಾಗಿ ಆಯ್ಕೆ ಒಂದು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ವೈಗೋಟಸ್ಕಿಯವರ ಪ್ರಕಾರ ಸಾರುವೆ ಅದರ ಅರ್ಥ ಅಂತ ಕೇಳಕತ್ತಾರ. ಅಂದ್ರೆ ವೈಗೋಟಸ್ಕಿಯವರ ಹೇಳಿರ್ತಕ್ಕಂತಹ ಒಂದು ಸಿದ್ಧಾಂತದಲ್ಲಿ ಸಾರುವೆ ಅಂತಕ್ಕಂತಹ ಒಂದು ಪದದ ಅರ್ಥ ಏನು ಅಂತೇಳಿ. ಒಂದು ಕಲಿಕೆಯ ಮಟ್ಟವನ್ನು ಬದಲಾಯಿಸುವುದು, ಬೋಧನೆಯ ಮಟ್ಟವನ್ನು ಬದಲಾಯಿಸುವುದು, ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು, ಚಿಂತನೆಯ ಮಟ್ಟವನ್ನು ಬದಲಾಯಿಸುವುದು. ಸೊ ಈ ರೀತಿ ಆಯ್ಕೆಗಳಿದ್ದಾಗ ವೈಗೋಟಸ್ಕಿಯವರ ಪ್ರಕಾರ ಸಾರುವೆ ಅಂತಕ್ಕಂತಹ ಪದದ ಅರ್ಥ ಏನು ಅಂತಂದ್ರೆ ಆಯ್ಕೆ ಮೂರನ್ನ ಸ್ವಲ್ಪ ನೋಡೋಣ. ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು. ಬೆಂಬಲದ ಮಟ್ಟ ಅಂಥೇಳಿ ಏನು ಹೇಳ್ತಾರಲ್ಲ, ಸಾರುವೆ ಇದರ ಅರ್ಥ ಏನು ಅಂತಂದ್ರೆ ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು. ಸರಿಯಾದ ಉತ್ತರ ಆಯ್ಕೆ ಮೂರು ಅಂಥೇಳಿ. ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ ಸ್ನೇಹಿತರೆ, ಒಂದು ಮಗು ಇತರರ ಮುಖದ ಭಾವಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ. ಅಂದ್ರೆ ಬೇರೆ ಜನರನ್ನು ನೋಡಿದಾಗ ಅವರ ಮುಖಭಾವಗಳಿಗೆ ಮಗು ಏನು ಮಾಡತ್ತಿಲ್ಲ ಅಂತಂದ್ರೆ ವರ್ತನೆಯನ್ನು ತೋರ್ಲಾಕತ್ತಿಲ್ಲ. ಈ ಮಗುವಿನಲ್ಲಿ ಗಮನಿಸಬಹುದಾದ ಸವಾಲು ಅಂದ್ರೆ ಆ ಮಗುವಿನಲ್ಲಿ ಯಾವ ನ್ಯೂನ್ಯತೆಯನ್ನು ನಾವು ನೋಡ್ತೀವಿ? ಒಂದು ಮೂಳೆಗಳ ಸವಾಲು, ಕಲಿಕಾ ಸವಾಲು, ದೃಷ್ಟಿ ಸವಾಲು ಮತ್ತು ಶ್ರವಣ ಸವಾಲು. ಮುಖದ ಭಾವಗಳಿಗೆ ಪ್ರತಿಕ್ರಿಯೆ ನೋಡಕ ಪ್ರತಿಕ್ರಿಯೆ ನೀಡಾಕತ್ತಿಲ್ಲ ಅಂತಂದ್ರೆ ಮಗು ಆ ವ್ಯಕ್ತಿಯನ್ನು ಗುರುತಿಸ್ಲಾಕ ಏನಾಗೈತಿ ಅಂತಂದ್ರೆ ವಿಫಲ ಆಗೈತಿ. ಸೊ ಮಗುವಿನಲ್ಲಿ ಯಾವ ಸಮಸ್ಯೆ ಐತಿ ಅಂತಂದ್ರೆ ದೃಷ್ಟಿ ದೋಷ ಐತಿ. ಹಾಗಾಗಿ ಆಯ್ಕೆ ಮೂರು ದೃಷ್ಟಿ ಸವಾಲು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ.
ನೆಕ್ಸ್ಟ್ ಎಂಬತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು? ಯಾವ ಮನೋವಿಜ್ಞಾನಿ ಭಾವನಾತ್ಮಕ ಬುದ್ಧಿಶಕ್ತಿಯನ್ನು ಪ್ರತಿಪಾದಿಸ್ತಾನ ಅಂಥೇಳಿ. ಆಯ್ಕೆ ಒಂದು ಜೀನ್ ಪಿಯಾಜೆ, Daniel Goleman, Howard Gardner, Spangenberg ಅಂತೇಳಿ ಹೇಳಕತ್ತಾರ. ಸೊ ಇಲ್ಲಿ ಭಾವನಾತ್ಮಕ ಬುದ್ಧಿಯ ಪರಿಕಲ್ಪನೆ ಅಥವಾ ಭಾವನಾತ್ಮಕ ಬೌದ್ಧಿಕ ವಿಕಾಸ ಅಂತ ಹೇಳಿ ಬಂದಾಗ ಈ ಒಂದು ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಕೊಟ್ಟಿರ್ತಕ್ಕಂತಹ ಒಬ್ಬ ಮನೋವಿಜ್ಞಾನಿ ಯಾರು ಅಂತಂದ್ರೆ ಡೆನಿಯಲ್ ಗೋಲ್ಮನ್. ಸೊ ಹಾಗಾಗಿ ಆಯ್ಕೆ ಎರಡು ಏನು ಅಂತಂದ್ರೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ ಸ್ನೇಹಿತರೆ, ಕೆಳಗಿನವುಗಳಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಉದಾಹರಣೆ. ಸೊ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಒಂದು ಉದಾಹರಣೆಯನ್ನು ಗುರುತಿಸ್ರಿ ಅಂತಂದಾರ. ಸಾಹಸ ಪ್ರವೃತ್ತಿ, ಬೇರೆಯವರಿಗೆ ಸಹಾಯ ಮಾಡುವುದು, ವಿಮರ್ಶಿಸುವ ಸಾಮರ್ಥ್ಯ ಹೆಚ್ಚಿಸಿಕೊಳ್ಳುವುದು, ಕೂಟ ಅಥವಾ ಗುಂಪುಗಳನ್ನು ರಚನೆ ಮಾಡುವುದು. ಮಗುವಿನ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಒಂದು ಉದಾಹರಣೆ ಯಾವುದು ಅಂತಂದ್ರೆ ಇಲ್ಲಿ ನಾಲ್ಕನ್ನು ನೋಡಿದಾಗ ಗುಂಪುಗಳನ್ನು ರಚನೆ ಮಾಡ್ತಕ್ಕಂಥದ್ದು. ಮಗು ತನ್ನ ಸಮವಯಸ್ಕರ ಗುಂಪುಗಳನ್ನು ಏನು ಮಾಡ್ತೈತಿ ಅಂತಂದ್ರೆ ರಚನೆ ಮಾಡ್ಕೊಳ್ತೈತಿ. ಹಾಗಾಗಿ ಆಯ್ಕೆ ನಾಲ್ಕು ಏನು ಅಂತಂದ್ರೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಎಂಬತ್ಮೂರನೇ ಪ್ರಶ್ನೆ ಸ್ನೇಹಿತರೆ, ಎಂಬತ್ಮೂರನೇ ಪ್ರಶ್ನೆ ಈ ರೀತಿಯಾಗ್ಯದ, ತಾರುಣ್ಯಾವಸ್ಥೆಗೆ ಸಂಬಂಧಿಸಿದ ಲಕ್ಷಣ. ಸೊ ಒಬ್ಬ ಮಗು, ಒಬ್ಬ ಹುಡುಗ ಯುವಕನಾಗಿ ಅಥವಾ ತರುಣನಾದಾಗ ಆತನಲ್ಲಿ ಕಂಡು ಬರ್ತಕ್ಕಂತಹ ಒಂದು ಲಕ್ಷಣ ಯಾವುದು? ವೇಗವಾದ ಭೌತಿಕ ಬೆಳವಣಿಗೆ, ಕಡಿಮೆ ಭಾವನಾತ್ಮಕತೆ, ಸಾಮಾ ಮೂರು ಕುಂಠಿತ ಭೌತಿಕ ಬೆಳವಣಿಗೆ, ನಾಲ್ಕು ಸಾಮಾಜಿಕ ಅನಪೇಕ್ಷಿತ ವರ್ತನೆ ಅಂತ ಹೇಳತ್ತಾರ. ಸೊ ಮಗು ತಾರುಣ್ಯಾವಸ್ಥೆಗೆ ಬಂದಾಗ ಏನು ಮಾಡ್ತತಿ ಅಂತಂದ್ರೆ ವೇಗವಾಗಿರ್ತಕ್ಕಂತಹ ಭೌತಿಕ ಬೆಳವಣಿಗೆಯನ್ನು ಹೊಂತೈತಿ. ಸೊ ಅವನ ಧ್ವನಿಯಾಗಿರ್ಬೋದು, ಅವನ ದೈಹಿಕ ಲಕ್ಷಣಗಳಾಗಿರ್ಬೋದು, ಬಹಳಷ್ಟು ಏನಾಗ್ತಾವು ಅಂತಂದ್ರೆ ಬದಲಾವಣೆ ಆಗ್ತಾವ. ಹಾಗಾಗಿ ಆಯ್ಕೆ ಒಂದು ವೇಗವಾದ ಭೌತಿಕ ಬೆಳವಣಿಗೆ ಅಂತ ಹೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಅದೇ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ಈ ರೀತಿಯಾಗಿರ್ತಕ್ಕಂಥದ್ದು, ಎಂಬತ್ನಾಲ್ಕನೇ ಪ್ರಶ್ನೆ. ಎಂಬತ್ನಾಲ್ಕನೇ ಪ್ರಶ್ನೆ ಏನೈತಿ ಅಂತಂದ್ರೆ, ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವ ಬೋಧನಾ ಉಪಕ್ರಮ. ಅಂದ್ರೆ ಕಲಿಕೆ ನಿರ್ದಿಷ್ಟದಿಂದ ಸಾಮಾನ್ಯೀಕರಣದೆಡೆಗೆ ಹೋಯಿತು ಅಂತಂದ್ರೆ ಅದನ್ನು ಬೋಧನೆಯಲ್ಲಿ ಯಾವ ಉಪಕ್ರಮ ಅಂತ ಹೇಳಿ ಕರಿತೀವಿ? ಒಂದು ಅನುಗಮನ ಉಪಕ್ರಮ, ನಿಗಮನ ಉಪಕ್ರಮ, ಸಮಸ್ಯಾ ಪರಿಹಾರ ಉಪಕ್ರಮ, ಅನುಗಮನ ನಿಗಮನ ಉಪಕ್ರಮ ಅಂತೇಳಿ. ಸೊ ಬೋಧನಾ ಉಪಕ್ರಮಗಳಲ್ಲಿ ನಾವು ಈ ರೀತಿಯಾಗಿರ್ತಕ್ಕಂಥ ಪ್ರಕಾರಗಳನ್ನು ನೋಡ್ತೀವಿ. ಅದರೊಳಗೂ ನಿರ್ದಿಷ್ಟದಿಂದ ಸಾಮಾನ್ಯೀಕರಣದೆಡೆಗೆ ಸಾಗ್ತಕ್ಕಂತಹ ಒಂದು ಬೋಧನಾ ಉಪಕ್ರಮ ಯಾವುದು ಅಂತಂದ್ರೆ ಅನುಗಮನ ಉಪಕ್ರಮ ಅಂತೇಳಿ. ಅನುಗಮನದಲ್ಲಿ ನಾವು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದೆಡೆಗೆ ಏನು ಮಾಡ್ತೀವಿ ಅಂತಂದ್ರೆ ಮಗುವನ್ನು ಕೊಂಡೊಯ್ತೀವಿ. ನೆಕ್ಸ್ಟ್ ಎಂಬತ್ತೈದನೇ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಅನುಕರಣೆ, ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣ. ಅಂದ್ರೆ ಮಗು ಯಾವ ಹಂತದಲ್ಲಿ ಅನುಕರಣೆಯನ್ನು ಮಾಡ್ತತಿ, ಕುತೂಹಲವನ್ನು ವ್ಯಕ್ತಪಡಿಸ್ತತಿ ಮತ್ತು ಪ್ರಶ್ನೆಗಳನ್ನು ಕೇಳ್ತೈತಿ ಅಂತೇಳಿ. ಆಯ್ಕೆ ಒಂದು ಪೂರ್ವ ಬಾಲ್ಯಾವಸ್ಥೆ, ಎರಡು ಉತ್ತರ ಬಾಲ್ಯಾವಸ್ಥೆ, ಮೂರು ಶೈಶವಾವಸ್ಥೆ, ನಾಲ್ಕು ತಾರುಣ್ಯಾವಸ್ಥೆ. ಸೊ ಮಗು ಯಾವ ಹಂತದಲ್ಲಿ ಅತಿ ಹೆಚ್ಚಿನ ಪ್ರಶ್ನೆಗಳನ್ನು ಕೇಳ್ತೈತಿ ಹಾಗೂ ಕುತೂಹಲವನ್ನು ವ್ಯಕ್ತಪಡಿಸ್ತೈತಿ ಮತ್ತು ಒಬ್ಬರನ್ನ ಅನುಕರಣೆ ಮಾಡ್ತೈತಿ ಅಂತಂದ್ರೆ ಪೂರ್ವ ಬಾಲ್ಯಾವಸ್ಥೆಯೊಳಗೆ ಈ ಎಲ್ಲ ಲಕ್ಷಣಗಳನ್ನು ನಾವೇನು ಮಾಡ್ತೀವಿ ಅಂದ್ರೆ ಮಗುವಿನಲ್ಲಿ ನೋಡ್ತೀವಿ. ನೆಕ್ಸ್ಟ್ ಎಂಬತ್ತಾರನೇ ಪ್ರಶ್ನೆ, ಕಲಿಕೆಯುಂಟಾಗಲು ಈ ಕೆಳಗಿನ ಅಂಶ ಕಡ್ಡಾಯವಲ್ಲ. ಒಂದು ಮಗು ಕಲಿಬೇಕು ಅಂತಂದ್ರೆ ಯಾವ ಅಂಶ ಕಡ್ಡಾಯ ಅಲ್ಲ ಅಂತೇಳಿ. ಒಂದು ಬೋಧನೆ, ಎರಡು ಪ್ರೇರಕ, ಮೂರು ಗುರಿ, ನಾಲ್ಕು ಅಡೆತಡೆಗಳು. ಸೊ ಒಂದು ಮಗು ಕಲಿಬೇಕು ಅಂತಂದ್ರೆ ಬೋಧನೆ ಅಂತಕ್ಕಂಥದ್ದು ಕಡ್ಡಾಯವಲ್ಲದ ಅಂಶ ಇದು. ಯಾಕಪ್ಪ ಅಂತಂದ್ರೆ ಬೋಧನೆ ಅಂತಕ್ಕಂಥದ್ದು ಒಬ್ಬ ಶಿಕ್ಷಕ ತನ್ನ ವಿದ್ಯಾರ್ಥಿಗಳಿಗೆ ವರ್ಗ ಕೋಣೆಯಲ್ಲಿ ಮಾಡ್ತಕ್ಕಂಥದ್ದು. ಆದ್ರೆ ಮಗು ಬರೀ ಬೋಧನೆಯಿಂದ ಮಾತ್ರ ಎಲ್ಲವನ್ನೂ ಕಲಿಯಂಗಿಲ್ಲ, ಎಷ್ಟೋ ಅಂಶಗಳನ್ನು ತನ್ನ ಸುತ್ತಮುತ್ತಲಿನವರಿಂದ ಕಲಿತೈತಿ. ಹಾಗಾಗಿ ಬೋಧನೆ ಅಂತಕ್ಕಂಥದ್ದು ಏನು ಅಂತಂದ್ರೆ ಕಡ್ಡಾಯವಲ್ಲದ ಅಂಶ ಅಂತ ಹೇಳಿ ನಾವಿಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಗುರುತಿಸ್ತೀವಿ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ ಒಂದು. ಎಂಬತ್ತೇಳನೇ ಪ್ರಶ್ನೆ ಸ್ನೇಹಿತರೆ, ಈ ಕೆಳಗಿನ ಕಲಿಕೆಯಿಂದ ವರ್ತನೆಗಳನ್ನು ರೂಪಿಸಬಹುದು. ಯಾವ ಅಂಶಗಳಿಂದ ನಾವು ಮಗುವಿನಲ್ಲಿ ವರ್ತನೆಗಳನ್ನು ರೂಪಿಸ್ಬೋದು ಅಂತೇಳಿ. ಒಂದು ಕ್ರಿಯಾಜನ್ಯ ಅನುಬಂಧ, ಎರಡು ಶಾಸ್ತ್ರೀಯ ಅನುಬಂಧ, ಮೂರು ಪ್ರಯತ್ನ ದೋಷ, ನಾಲ್ಕು ಒಳನೋಟ ಅಂತೇಳಿ ಹೇಳ್ತಾರೆ. ಸೊ ಇಲ್ಲಿ ಮಗುವಿಗೆ ನಾವು ಕ್ರಿಯಾಜನ್ಯ ಅನುಬಂಧದ ಮೂಲಕ ವರ್ತನೆಗಳನ್ನು ಏನು ಮಾಡ್ಬೋದು ಅಂತಂದ್ರೆ ರೂಪಿಸ್ಬೋದು. ಆಯ್ಕೆಗಳಲ್ಲಿ ಕೊಟ್ಟಿರ್ತಕ್ಕಂತಹ ಎಲ್ಲ ಅಂಶಗಳು ಮಗುವಿನಲ್ಲಿ ವರ್ತನೆಯನ್ನು ರೂಪಿಸುವ ಅಂಶಗಳೇ. ಆದರೆ ಅತಿ ಪ್ರಮುಖವಾಗಿರ್ತಕ್ಕಂಥದ್ದು ಮತ್ತು ಬಹುಮುಖ್ಯವಾದ ಅಂಶ ಯಾವುದು ಅಂತಂದ್ರೆ ಕ್ರಿಯಾಜನ್ಯ ಅನುಬಂಧ ಕಲಿಕೆ ಅಥವಾ ಕ್ರಿಯಾಜನ್ಯ ಅನುಬಂಧ ಅಂತಕ್ಕಂಥದ್ದು ಇಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ ಸ್ನೇಹಿತರೆ. ಕೆಳಗಿನವುಗಳಲ್ಲಿ ಕಲಿಕೆಗೆ ಅವಶ್ಯಕವಿರುವ ಬಾಹ್ಯ ಅಂಶ ಅಂದ್ರೆ ಒಂದು ಮಗುವಿನ ಕಲಿಕೆಗೆ ಅವಶ್ಯವಿರುವ ಬಾಹ್ಯ ಅಂಶ ಯಾವುದು ಅಂತೆ. ಒಂದು ಪುನರ್ಬಲನ, ಎರಡು ಆಸಕ್ತಿ, ಮೂರು ಮನೋಧೋರಣೆ, ನಾಲ್ಕು ಪೂರ್ವಾನುಭವಗಳು. ಇಲ್ಲಿ ಮಗುವಿನ ಕಲಿಕೆಗೆ ಅವಶ್ಯವಾಗಿರ್ತಕ್ಕಂತಹ ಬಾಹ್ಯ ಅಂಶವನ್ನು ಕೇಳಾಕತ್ತಾರ ಅಂತಂದಾಗ ಪುನರ್ಬಲನ ಅಂತಕ್ಕಂಥದ್ದು ಬಾಹ್ಯ ಅಂಶವಾಗಿ ಏನು ಮಾಡ್ತತಿ ಅಂತಂದ್ರೆ ಕೆಲಸವನ್ನು ಮಾಡ್ತೈತಿ. ಮನೋಧೋರಣೆ ಮತ್ತು ಆಸಕ್ತಿ ಹಾಗೂ ಪೂರ್ವಾನುಭವಗಳು ಮಗುವಿನ ಆಂತರಿಕ ಅಂಶಗಳಾಗಿರ್ತಾವ. ಆದ್ರೆ ಪುನರ್ಬಲನ ಯಾವುದೋ ಒಂದು ಅಂಶಕ್ಕಾಗಿ ಮಗು ಕಲೀಲಾಕ ಏನು ಮಾಡ್ತತಿ ಅಂತಂದ್ರೆ ಆಸಕ್ತಿಯನ್ನು ಪಡ್ತೈತಲ್ಲ. ಹಾಗಾಗಿ ಆಯ್ಕೆ ಒಂದು ಏನು ಅಂತಂದ್ರೆ ಸರಿಯಾಗಿರ್ತಕ್ಕಂತಹ ಉತ್ತರ ಸ್ನೇಹಿತರೆ.
ಎಂಬತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಭಿಪ್ರೇರಣೆಯನ್ನು ಉಂಟು ಮಾಡದ ತಂತ್ರ ಯಾವ ಒಂದು ತಂತ್ರ ಅಭಿಪ್ರೇರಣೆಯನ್ನು ಮಾಡಂಗಿಲ್ಲ ಅಂತ ಕೇಳಾಕತ್ತಾರ. ಸ್ಪರ್ಧೆಗಳನ್ನು ಏರ್ಪಡಿಸುವುದು, ಪುನರ್ಬಲನಗಳನ್ನು ನೀಡುವುದು, ಪುನರಾವರ್ತನೆ ಮಾಡುವುದು, ಪಾಠಕ್ಕೆ ಪೀಠಿಕೆಯನ್ನು ನೀಡುವುದು. ಸೊ ಇಲ್ಲಿ ಪ್ರೇರಣೆಯನ್ನು ಅಭಿಪ್ರೇರಣೆಯನ್ನು ಉಂಟು ಮಾಡದೇ ಇರ್ತಕ್ಕಂತಹ ಅಂಶ ಯಾವುದಪ್ಪ ಅಂತಂದ್ರೆ ಪುನರಾವರ್ತನೆಯನ್ನು ಮಾಡುವುದು ಅಂತೇಳಿ. ಅಂದ್ರೆ ಮಗುವಿಗೆ ನಾವು ಸ್ಪರ್ಧೆಗಳನ್ನು ಏರ್ಪಡಿಸುವುದರಿಂದ ಮಗುವಿನಲ್ಲಿ ಪ್ರೇರಣೆ ಉಂಟಾಗ್ತತಿ, ಪುನರ್ಬಲನಗಳನ್ನು ನೀಡುವುದರಿಂದ ಅಭಿಪ್ರೇರಣೆ ಉಂಟಾಗ್ತತಿ. ಆದ್ರೆ ಪುನರಾವರ್ತನೆಯನ್ನು ಮಾಡುವುದರಿಂದ ಮಗುವಿನಲ್ಲಿ ಏನಪ್ಪ ಅಂತಂದ್ರೆ ಯಾವುದೇ ರೀತಿಯ ಅಭಿಪ್ರೇರಣೆ ಉಂಟಾಗಂಗಿಲ್ಲ ಅಂಥೇಳಿ. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ ಹಾಗೂ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನ ಪತ್ರಿಕೆಯ ತೊಂಬತ್ತನೇ ಪ್ರಶ್ನೆ ಅಂದ್ರೆ ಕಂಟಿನ್ಯೂಸ್ ಆಗಿ ನಮಗೇನಪ್ಪ ಅಂತಂದ್ರೆ ಮೂವತ್ತನೇ ಪ್ರಶ್ನೆ ಇದು. ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕರು ವಿದ್ಯಾರ್ಥಿಯನ್ನು ಕೆಳಗಿನಂತೆ ಪರಿಗಣಿಸುತ್ತಾರೆ. ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕರು ಒಬ್ಬ ವಿದ್ಯಾರ್ಥಿಯನ್ನು ಯಾವ ರೀತಿಯಾಗಿ ನೋಡಬೇಕು? ಒಂದು ಶಿಕ್ಷಕ, ಎರಡು ತರಬೇತುದಾರ, ಮೂರು ಮಾರ್ಗದರ್ಶಕ, ನಾಲ್ಕು ಸಂಶೋಧಕ ಅಂತೆ. ಸೊ ಇಲ್ಲಿ ಮಗು ಯಾವಾಗಲೂ ಶಿಕ್ಷಕನಿಗೆ ಯಾವ ರೀತಿಯಾಗಿರ್ತತಿ ಅಂತಂದ್ರೆ ಸಂಶೋಧಕನ ರೀತಿಯಾಗಿಯೇ ಕಾಣ್ತಿರ್ತತಿ. ಹಾಗಾಗಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತಂದ್ರೆ ನಾಲ್ಕು ಸಂಶೋಧಕ ಅಂಥೇಳಿ. ಸೊ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈವರೆಗೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿರ್ತಕ್ಕಂತಹ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ನ ಪತ್ರಿಕೆ ಒಂದರ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದ ಮೂವತ್ತು ಪ್ರಶ್ನೆಗಳನ್ನು ಉತ್ತರ ಸಹಿತ ನಿಮಗೆ ತಿಳಿಸುವ ಒಂದು ಅತಿ ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇವೆ. ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ಈ ಒಂದು ವಿಡಿಯೋವನ್ನು ನೋಡಿ ನಿಮ್ಮದೇ ಆಗಿರ್ತಕ್ಕಂತಹ ಲೈಕನ್ನು ಕೊಟ್ಟು ಶೇರ್ ಮಾಡಿ ಮತ್ತು ಹೆಚ್ಚಿನ ಒಂದು ಮಾಹಿತಿಗಾಗಿ ಕಮೆಂಟನ್ನು ಮಾಡಿರಿ ಅಂತೇಳಿ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.